ಎಲ್ಲ TET ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಕಳೆದಂಥ ವಿಡಿಯೋ ಸೆಷನ್ಗಳಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳಿಗೆ ಸಂಬಂಧಪಟ್ಟ ಹಾಗೆ ಸುಮಾರು 100 MCQ ಪ್ರಶ್ನೆಗಳಿಗೆ ಉತ್ತರವನ್ನು ಬಿಡಿಸಿದ್ವಿ. ಸೊ ಅದೇ ಮೊದಲನೇ ಅಧ್ಯಾಯದ ಒಂದು ಕೊನೆಯ ವಿಡಿಯೋ ಸೆಷನ್ ಇದು. ಅಂದರೆ ಆ ಪಾರ್ಟಿಗೆ ಸಂಬಂಧಪಟ್ಟ ಹಾಗೆ ಕೊನೆಯ ವಿಡಿಯೋ ಸೆಷನ್ ಇದು. ಸುಮಾರು ಈಗ 100ರಿಂದ ಒಂದು 135 ಪ್ರಶ್ನೆಗಳು ಬರುತ್ತೆ. ಸೊ ಹೆಚ್ಚು ಕಡಿಮೆ ಈ ಮೊದಲನೇ ಅಧ್ಯಾಯದಲ್ಲಿ ನಿಮಗೆ I think ಒಂದು 140ರ ತನಕನೂ MCQ ಪ್ರಶ್ನೆಗಳು ನಿಮಗೆ ಅಲ್ಲಿಗೆ ಏನಾಯಿತು, ಈಗ ಪ್ರಾಕ್ಟೀಸ್ ಆಯಿತು ನಿಮಗೆ. ಈಗ ಎರಡು ಸೆಷನ್ ವೀಡಿಯೋ ಮಾಡಿದ್ದೆ, ಇದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಇವತ್ತು ಸುಮಾರು ಹೆಚ್ಚು ಕಡಿಮೆ 140ರಿಂದ 150 ಪ್ರಶ್ನೆಗಳಿಗೆ ನಿಮಗೆ MCQವನ್ನು ಅಭ್ಯಾಸ ಮಾಡೋದು ಥರ ಆಗುತ್ತೆ ನಿಮಗೆ. And it will be good also, ಒಳ್ಳೆ ಮಾರ್ಕ್ಸನ್ನು ಗೇನ್ ಮಾಡಲಿಕ್ಕೆ. ಸೊ ಇದು ಬಂದ್ಬಿಟ್ಟು ನಿಮಗೆ GPSTRಗೆ ಯೂಸ್ ಆಗುತ್ತೆ ಆ್ಯಂಡ್ TETಗೆ ಯೂಸ್ ಆಗುತ್ತೆ. ಯಾವುದೇ ಸೈಕಾಲಜಿ ಪೇಪರ್ಸ್ ಕೊಟ್ಟರು ಕೂಡ ನಿಮಗೆ ಎಲ್ಲ ಇವೇನು ನಾವು ಅಭ್ಯಾಸ ಮಾಡ್ತಾಯಿದ್ದೀವಿ MCQ ಕ್ವಶನ್ಸ್ಗೆ ಸರಿಯಾದಂಥ ಉತ್ತರಗಳನ್ನು, ಸೊ ಎಲ್ಲದಕ್ಕೆ ಯೂಸ್ ಆಗುತ್ತೆ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಸೊ 100 ಪ್ರಶ್ನೆಗಳು ಕಂಪ್ಲೀಟ್ ಆಗಿತ್ತು ಎರಡೂ ಸೆಷನಲ್ಲಿ. ಈಗ 101ನೇ ಪ್ರಶ್ನೆಯಿಂದ ಒಂದು ಕಡೆಯಿಂದ ನೋಡೋಣ ಈಗ ಯಾವುದು ಅಂತ. ನೋಡಿ, ಇಲ್ಲಿ ಕ್ವಶನ್ ನಂಬರ್ 101, ಸಂದರ್ಶನದ ಪ್ರಮುಖ ಉದ್ದೇಶ ಅಂತಿದೆ. ಸಂದರ್ಶನದ ಪ್ರಮುಖ ಉದ್ದೇಶ ಅಂತ. ಸೊ ಯಾಕೆ ಮಾಡ್ತೀವಿ ಸಂದರ್ಶನವನ್ನು ಅಂತ. We will see a 4 option. ವ್ಯಕ್ತಿಯ ಭಾವನೆಗಳನ್ನು ತಿಳಿಯುವುದು, ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವುದು, ವ್ಯಕ್ತಿಯ ಬುದ್ಧಿಶಕ್ತಿಯನ್ನು ಅಳೆಯುವುದು, ವ್ಯಕ್ತಿಯ ಶೈಕ್ಷಣಿಕ ಸಾಧನೆಯನ್ನು ಅಳೆಯುವುದು ಅಂತ ಇದೆ. ಸೊ ಸಂದರ್ಶನವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ನೋಡಿ ಇಲ್ಲಿ ಇದೆಯಲ್ಲ, that is second one, option B ಇದೆಯಲ್ಲ, ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳತೆ ಮಾಡ್ತಕ್ಕಂಥದ್ದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 101 ಆಯಿತು. ಈಗ 102ನೇ ಪ್ರಶ್ನೆ ಬರೋಣ. ಈಗ ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನು ಕೊಡುವ ಒಂದು ಪರೀಕ್ಷೆಯ ಲಕ್ಷಣ ಅಂತ. ನೋಡಿ, ಸಂದರ್ಭಗಳು ಬೇರೆ ಇರುತ್ತೆ, ಅದು ಎರಡು ಬೇರೆ ಬೇರೆ ಸಂದರ್ಭ ಇರುತ್ತೆ, ಬಟ್ ರಿಸಲ್ಟ್ ಮಾತ್ರ ಒಂದೇ ರೀತಿ ಇರುತ್ತೆ. ಸೊ ಆ ಒಂದು ಪರೀಕ್ಷೆಯ ಲಕ್ಷಣ ಹೇಗಿರುತ್ತೆ ಅಂತ, ಸಮಂಜಸತೆ, ವಸ್ತುನಿಷ್ಠತೆ, ವಿಶ್ವಾಸನೀಯತೆ, ಪ್ರಯೋಗಾರ್ಹತೆ ಅಂತ ಇದೆ. ಸೊ ಭಾಳ ಸಿಂಪಲ್ ಆಗಿದೆ ಆನ್ಸರು. ವಿಶ್ವಾಸನೀಯತೆ ಅಂದರೆ ಕಾನ್ಫಿಡೇಟಿವ್ ಫ್ಯಾಕ್ಟರ್ ಅಂತ ಕರಿತೀವಲ್ಲ, ಅದಕ್ಕೆ ಇದು. ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನು ಕೊಡ್ತಕ್ಕಂಥ ಒಂದು ಪರೀಕ್ಷೆಯ ಲಕ್ಷಣ ಯಾವುದಪ್ಪ ಅಂದರೆ ಇಲ್ಲಿ ವಿಶ್ವಾಸನೀಯತೆ. ನೆಕ್ಸ್ಟು ಕ್ವಶನ್ ನಂಬರ್ 103 ನೋಡೋಣ. ಈಗ ಕ್ಷೇತ್ರ ಅಧ್ಯಯನಗಳು, ಕ್ಷೇತ್ರ ಅಧ್ಯಯನಗಳು ಅಂತ ಅಷ್ಟೇ ಕೊಟ್ಟಿದ್ದಾರೆ. ಅದಾದ ತಕ್ಷಣ 4 ಆಪ್ಷನ್ ಇಲ್ಲಿ ಮಾನಸಿಕ ರೋಗಿಗಳ ವರ್ತನೆಯ ಬಗ್ಗೆ ನಡೆದ ಅಧ್ಯಯನಗಳು ಅಂತ. ಅಂದರೆ ಯಾವುದ್ರ ಬಗ್ಗೆ ಕ್ಷೇತ್ರ ಅಧ್ಯಯನಗಳನ್ನು ಮಾಡ್ತಾರೆ ಅಂತ ಅಷ್ಟೇ ಇಲ್ಲಿ ನೋಡಿ. ಮೊದಲನೇ ಆಪ್ಷನ್ನು ಮಾನಸಿಕ ರೋಗಿಗಳ ವರ್ತನೆಯ ಬಗ್ಗೆ ನಡೆದ ಅಧ್ಯಯನಗಳು, ಸ್ವಾಭಾವಿಕ ಸನ್ನಿವೇಶದಲ್ಲಿನ ವರ್ತನೆಯ ಬಗ್ಗೆ ನಡೆದಂಥ ಅಧ್ಯಯನಗಳು, ಕೃತಕ ಸನ್ನಿವೇಶದಲ್ಲಿನ ವರ್ತನೆಯ ಬಗ್ಗೆ ನಡೆದಂಥ ಅಧ್ಯಯನಗಳು, ಆಟದ ಮೈದಾನದಲ್ಲಿ ನಡೆದಂಥ ಅಧ್ಯಯನಗಳು ಅಂತಿದೆ 103ನೇ ಪ್ರಶ್ನೆಗೆ. ಸೊ ಆಪ್ಷನ್ ಬಿ ಇದೆಯಲ್ಲ, and it's a second option ಇದೆಯಲ್ಲ, it's right answer of this 103 question. ಕ್ಷೇತ್ರ ಅಧ್ಯಯನಗಳು ಅಂತಕ್ಕಂಥದ್ದು ಭಾಳ ಪ್ರಮುಖವಾಗಿ ಸ್ವಾಭಾವಿಕ ಸನ್ನಿವೇಶದಲ್ಲಿನ ವರ್ತನೆಯ ಬಗ್ಗೆ ನಡೆದಂಥ ಅಧ್ಯಯನಗಳು. ಅಂದರೆ ಏನು, ಈಗ ನ್ಯಾಚುರಲ್ ಆಗಿ ಒಂದಷ್ಟು ಕಾಂಟೆಕ್ಸ್ಟ್ ಅಂತ ಏನಿರುತ್ತೆ, ಸ್ವಾಭಾವಿಕವಾದಂಥ ಸನ್ನಿವೇಶಗಳು, ಆ ಒಂದು ವರ್ತನೆಯ ಮೇಲೆ ನಡತಕ್ಕಂಥ ಅಧ್ಯಯನಗಳನ್ನು ಕ್ಷೇತ್ರ ಅಧ್ಯಯನಗಳು ಅಂತ ಕರೀತಾರೆ. ಭಾಳ ಪ್ರಮುಖವಾದಂಥ ಪ್ರಶ್ನೆ ಇದು. ಮೇ ಬಿ I think ಒಂದು 2-3 ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಲೇನೋ ಸೊ ಕೇಳಿದಂಥ ನೆನಪು ನನಗೆ ಈ ಪ್ರಶ್ನೆನ. ಸೊ ನೆಕ್ಸ್ಟು 104ನೇ ಪ್ರಶ್ನೆ ನೋಡೋಣ ಈಗ. ಸೊ ರೈಟ್ ಆನ್ಸರ್ ಯಾವುದು ಅಂತ ಇದಕ್ಕೆ, ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆಯ ಗುಣಲಕ್ಷಣಗಳೆಂದರೆ, ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆಯ ಗುಣಲಕ್ಷಣಗಳೆಂದರೆ ವಸ್ತುನಿಷ್ಠತೆ, ವ್ಯಕ್ತಿನಿಷ್ಠತೆ, ವಿಶ್ವಾಸನೀಯತೆ, ವಿಶ್ವಾಸನೀಯತೆ, ಸಮಂಜಸತೆ, ವ್ಯಕ್ತಿನಿಷ್ಠತೆ, ವಿಶ್ವಾಸನೀಯತೆ, ವ್ಯಕ್ತಿನಿಷ್ಠತೆ, ಪ್ರಯೋಗಾರ್ಹತೆ, ಸಮಂಜಸತೆ, ವಿಶ್ವಾಸನೀಯತೆ ಮತ್ತು ವಸ್ತುನಿಷ್ಠತೆ. ಅಂದರೆ ಆ ಕಡೆ ಈ ಕಡೆ ಇದೆ ಈ ಪ್ರಮಾಣಬದ್ಧಗೊಳಿಸ್ತಕ್ಕಂಥ ಪರೀಕ್ಷೆಯ ಗುಣಲಕ್ಷಣಗಳು. ನಾವು ಅದನ್ನು ಆರ್ಡರ್ ವೈಸ್ ಹೇಳಬೇಕು ಇಲ್ಲಿ. ಸೊ ಆಪ್ಷನ್ ನಂಬರ್ ಡಿ ಇದೆ ನೋಡಿ ಇಲ್ಲಿ, 1 by 1, ಇದು ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ಮೊದಲನೇದು ಬಂದು ಸಮಂಜಸತೆ, ಅದಾದ ಮೇಲೆ ವಿಶ್ವಾಸನೀಯತೆ, ಕೊನೆಯದಾಗಿ ವಸ್ತುನಿಷ್ಠತೆ ಸರಿಯಾಗುತ್ತೆ. ಪ್ರಮಾಣಬದ್ಧಗೊಳಿಸ್ತಕ್ಕಂಥ ಪರೀಕ್ಷೆಯ ಗುಣಲಕ್ಷಣ ಅಂದರೆ ಸಮಂಜಸತೆ, ವಿಶ್ವಾಸನೀಯತೆ ಮತ್ತು ವಸ್ತುನಿಷ್ಠತೆ ಆಗುತ್ತೆ. Next question number 105, and here we go. 105ನೇ ಪ್ರಶ್ನೆ, ಪರೀಕ್ಷಾ ಸಾಧನದ ವಿಶ್ವಾಸನೀಯತೆಯನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ನಿರೂಪಿಸಬಹುದು ಅಂತಿದೆ. ಪರೀಕ್ಷಾ ಸಾಧನದ ವಿಶ್ವಾಸನೀಯತೆಯನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ನಿರೂಪಿಸಬಹುದು? ನೋಡಿ, 4 ಆಪ್ಷನ್ ಇದೆ. ಪರೀಕ್ಷೆ, ಮರುಪರೀಕ್ಷೆ ವಿಧಾನ, ಸಮ ದ್ವಿಭಾಗ ವಿಧಾನ, ಮೇಲಿನ ಎರಡು ವಿಧಾನಗಳಿಂದ, ಶಿಕ್ಷಕರ ಅಭಿಪ್ರಾಯದಿಂದ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ, ಮೇಲಿನ ಎರಡು ವಿಧಾನಗಳು ಅಂದರೆ ಯಾವ್ದು ಬರುತ್ತೆ ಇಲ್ಲಿ? ಮೊದಲನೇದು ಪರೀಕ್ಷೆ ಮತ್ತು ಮರುಪರೀಕ್ಷೆ ವಿಧಾನ, ಇನ್ನೊಂದು ಸಮ ದ್ವಿಭಾಗ ವಿಧಾನ ಅಂತ ಬರುತ್ತೆ. ಸೊ ಹಾಗಾಗಿ ಪರೀಕ್ಷಾ ಸಾಧನದ ವಿಶ್ವಾಸನೀಯತೆಯನ್ನು ಈ ಎರಡು ವಿಧಾನಗಳಲ್ಲಿ ನಾವು ನಿರೂಪಿಸಬಹುದು ಅಂತ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 106, ಅಧ್ಯಯನಗಳಿಗೆ ಹೋಲಿಸಿದರೆ ಕ್ಷೇತ್ರ ಅಧ್ಯಯನಗಳು ಅಂತ, ಅಂದರೆ ಎಕ್ಸ್ಪೆರಿಮೆಂಟ್ ಸ್ಟಡೀಸ್ಗೆ ಕಂಪೇರ್ ಮಾಡಿದ್ರೆ ಈ ಕ್ಷೇತ್ರ ಅಧ್ಯಯನಗಳು ಅಂತಕ್ಕಂಥದ್ದು ಅಂತ ಹೇಳಿಬಿಟ್ಟು 4 ಆಪ್ಷನ್ ಕೊಟ್ಟಿದ್ದಾರೆ. ಮೊದಲನೇದು ಪರಿಣಾಮಕಾರಿಯಲ್ಲ, ಮೇಲು ಮೇಲಿನ ರೀತಿಯವು ವಾಸ್ತವತೆಗೆ ಹತ್ತಿರ ಕೊಂಡೊಯ್ಯುತ್ತವೆ, ಸಮಗ್ರ ಆಕೃತಿಯನ್ನು ಒದಗಿಸುತ್ತವೆ ಅಂತ ಇದೆ. So which is the right answer of this question ಅಂದರೆ that is option number, ಅಂದರೆ ಇಲ್ಲಿ ಸಂಕೇತಗಳು ಕೊಟ್ಬಿಟ್ಟಿದ್ದಾರೆ. 4 ಆಪ್ಷನಲ್ಲಿ ಯಾವ್ಯಾವ ಸಂಕೇತಗಳು ಸರಿ ಅಂತ ನಾವು ಚೂಸ್ ಮಾಡಬೇಕು ಇಲ್ಲಿ. ನೋಡಿ, ಇನ್ನೊಂದ್ಸಲ ಓದ್ಬಿಡ್ತೀನಿ ಪ್ರಶ್ನೆಯನ್ನು. ಪ್ರಾಯೋಗಿಕ ಅಧ್ಯಯನಗಳಿಗೆ ಹೋಲಿಕೆ ಮಾಡಿದ್ರೆ ಕ್ಷೇತ್ರ ಅಧ್ಯಯನಗಳು ಅಂತಿದೆ. ಪರಿಣಾಮಕಾರಿಯಲ್ಲ, ಮೇಲು ಮೇಲಿನ ರೀತಿಯವು ವಾಸ್ತವತೆಗೆ ಹತ್ತಿರ ಕೊಂಡೊಯ್ಯುತ್ತವೆ, ಸಮಗ್ರ ಆಕೃತಿಯನ್ನು ಒದಗಿಸುತ್ತವೆ ಅಂತ ಇದೆ. ಇಲ್ಲಿ ಆಪ್ಷನ್ ಎನಲ್ಲಿ 1 ಮಾತ್ರ ಸರಿ ಅಂತಿದೆ, ಆಪ್ಷನ್ ಬಿನಲ್ಲಿ 2 ಮಾತ್ರ ಸರಿ ಅಂತಿದೆ, ಆಪ್ಷನ್ ಸಿಯಲ್ಲಿ 3 ಮಾತ್ರ ಸರಿ ಅಂತಿದೆ, ಆಪ್ಷನ್ ಡಿನಲ್ಲಿ 3 ಮತ್ತು 4 ಸರಿ ಅಂತ ಇದೆ. ಸೊ ಆಪ್ಷನ್ ಡಿ ಇದೆಯಲ್ಲ, it's right answer of this question. ಇಲ್ಲಿ 3 ಮತ್ತು 4 ಎರಡೂ ಸರಿಯಾಗುತ್ತೆ. ಸೊ ಪ್ರಾಯೋಗಿಕ ಅಧ್ಯಯನಗಳಿಗೆ ಹೋಲಿಕೆ ಮಾಡದೆ ಕ್ಷೇತ್ರ ಅಧ್ಯಯನಗಳು ಅಂತಕ್ಕಂಥದ್ದು ವಾಸ್ತವತೆಗೆ ಹತ್ತಿರ ಕೊಂಡೊಯ್ಯುತ್ತವೆ, ಇನ್ನೊಂದು ಸಮಗ್ರ ಆಕೃತಿಯನ್ನು ಒದಗಿಸುತ್ತೆ. ಎರಡೂ ಉತ್ತರಗಳು ಇಲ್ಲಿ ಸರಿ ಇದಕ್ಕೆ. ನೆಕ್ಸ್ಟ್ ಒಂದು ಮ್ಯಾಥ್ಸ್ the following ಟೈಪಲ್ಲಿ ಒಂದು ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಇಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2ರಲ್ಲಿನ ಅಂಶಗಳನ್ನು ಜೋಡಿಸಿರಿ, ಕೆಳಗಿನ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ. ಸೊ ಪಾರ್ಟ್ 1 ಏನಲ್ಲಿ ಪ್ರಾಯೋಗಿಕ ವಿಧಾನ, ಅಂತರಾವಲೋಕನ, ವಿವರಣಾತ್ಮಕ ವಿಧಾನ ಮತ್ತು ಅನುಕ್ರಿಯೆಯ ಸಮಯ ಅಂತ ಕೊಟ್ಟಿದ್ದಾರೆ. ಬಟ್ ಪಾರ್ಟ್ ಬಿಯಲ್ಲಿ ಆ ಕಡೆ ಈ ಕಡೆ ಇದೆ. ಬಟ್ ಯಾವ ವಿಧಾನಕ್ಕೆ ಯಾವುದು ಸರಿ ಅಂತ ನಾವೇನು ಮಾಡಬೇಕು, ಇಲ್ಲಿ ಸಂಕೇತಗಳನ್ನು ನೋಡಿಕೊಂಡು ಇಲ್ಲಿ ಮ್ಯಾಚ್ ಮಾಡಬೇಕು. ಪಾರ್ಟ್ ಬಿನಲ್ಲಿ ಸಮೀಕ್ಷೆ, ನಿಯಂತ್ರಿತ ಗುಂಪು, ಉದ್ದೀಪನ ಅನುಕ್ರಿಯೆ ಮತ್ತು ಕೊನೆಯದು ಬಂದು ಸ್ವಯಂ ವಿವೀಕ್ಷಣೆ ಅಂತ ಕೊಟ್ಬಿಟ್ಟಿದ್ದಾರೆ. 107ನೇದಕ್ಕೆ ಸರಿಯಾದಂಥ ಉತ್ತರ ಬಂದು ನೋಡಿ ಇಲ್ಲಿ ಸಂಕೇತಗಳಲ್ಲಿ ಆಪ್ಷನ್ ಬಿ ಇದೆಯಲ್ಲ, it's right answer. ನೋಡಿ ಈಗ ಸಂಕೇತವನ್ನು ನೋಡಿಕೊಂಡು ಒಂದೊಂದೇ ಮ್ಯಾಚ್ ಮಾಡೋಣ. ಈಗ ಪ್ರಾಯೋಗಿಕ ವಿಧಾನಕ್ಕೆ ನಿಯಂತ್ರಿತ ಗುಂಪು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಅಂತರಾವಲೋಕನ, ಸ್ವಯಂ ವೀಕ್ಷಣೆ, ವಿವರಣಾತ್ಮಕ ವಿಧಾನ, ಸಮೀಕ್ಷೆ, ಅನುಕ್ರಿಯೆಯ ಸಮಯ ಬಂದು ಉದ್ದೀಪನ ಮತ್ತು ಅನುಕ್ರಿಯೆ ಆಗುತ್ತೆ. ಸೊ ಈ ರೀತಿಯಲ್ಲಿ ನಾವು ಸಂಕೇತಗಳನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ಪಾರ್ಟ್ ಎ ಇರ್ತಕ್ಕಂಥಕ್ಕೆ ಪಾರ್ಟ್ ಎಗೆ ಪಾರ್ಟ್ ಬಿ ಯಾವ್ದ್ಯಾವುದರಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ ಅಂತ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 108 ನೋಡಿ, ಸೇಮ್ ಇದು ಕೂಡ ಒಂಥರ ಮ್ಯಾಥ್ಸ್ the following ಟೈಪಲ್ಲೇ ಇದೆ. ಅಗೇನ್ ಪಟ್ಟಿ ಒಂದರಲ್ಲಿನ ಅಂಶಗಳನ್ನು ಪಟ್ಟಿ ಎರಡರಲ್ಲಿ ಜೋಡಿಸುವ ಅಂಶಗಳ ಜೊತೆಗೆ ಹೋಲಿಸಿರಿ, ಕೆಳಗೆ ನೀಡಿರ್ತಕ್ಕಂಥ ಸಂಕೇತಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ ಪಾರ್ಟ್ 1ನಲ್ಲಿ ನೋಡಿ ವಾದಗಳಿದೆಯಲ್ಲ, it's a very important. ಈ ವಾದಗಳ ಮೇಲೆ ಹೆಂಗೆ ಬೇಕಾದ್ರೂ ಕ್ವಶನ್ ನಿಮಗೆ ಮಾಡ್ಬೋದು. ರಚನಾವಾದ ಅಂತಿದೆ, ಕ್ರಿಯಾತ್ಮಕ ವಾದ ಅಂತಿದೆ, ವಿಶ್ಲೇಷಣಾತ್ಮಕ ವಾದ ಅಂತಿದೆ ಮತ್ತು ವರ್ತನಾವಾದ ಅಂತಿದೆ. ಸೊ ಯಾವ್ಯಾವ ವಾದವನ್ನು ಯಾರ್ಯಾರು ಇಲ್ಲಿ ಫಸ್ಟು ಕಂಡುಹಿಡಿದ್ರು ಅಂತ ಅಷ್ಟೇ. ಸೊ ಸಂಕೇತಗಳಲ್ಲಿ ಏನು ಮಾಡಬೇಕೀಗ ನಾವು ಅದನ್ನು ಸರಿಯಾದಂಥ ಉತ್ತರವನ್ನು ಇಲ್ಲಿ ಕಂಡುಹಿಡಿಯಬೇಕು. ಸೊ ಆಪ್ಷನ್ ಡಿ ಇದೆಯಲ್ಲ ಇಲ್ಲಿ ಕೊನೆಯ ಆಪ್ಷನ್ನು. ಸೊ ಆಪ್ಷನ್ ಡಿ ಬಂದ್ಬಿಟ್ಟು ರೈಟ್ ಆನ್ಸರ್ ಇದಕ್ಕೆ. ನೋಡಿ ರಚನಾವಾದ ಇ.ಬಿ. ಟಿಜ್ನರ್ ಮಾಡಿದ್ದು, ಅದನ್ನು ಕಂಡುಹಿಡಿ. ರಚನಾವಾದ ಅಂದರೆ ಇ.ಬಿ. ಟಿಜ್ನರ್ಗೆ ಸಂಬಂಧಪಟ್ಟಿದ್ದದು. ಇನ್ನು ಕ್ರಿಯಾತ್ಮಕವಾದ ವಿಲಿಯಂ ಜೇಮ್ಸು, ವಿಶ್ಲೇಷಣಾತ್ಮಕವಾದ ಅಂದರೆ that is Sigmund Freud ಬರುತ್ತೆ. ಇನ್ನು ವರ್ತನವಾದ ಅಂದರೆ is nothing but J.B. Watson, ಅಂದರೆ ಸ್ಟಡಿ ಆಫ್ ಬಿಹೇವಿಯರ್ ಬಗ್ಗೆ ವಾದವನ್ನು ಮಂಡಿಸಿದ್ದೆ ಜೆ.ಬಿ. ವಾಟ್ಸನು. ಹಾಗಾಗಿ ಸೊ ಆಪ್ಷನ್ ಡಿ ಇದೆಯಲ್ಲ ಸಂಕೇತ, ಅದು ಸರಿಯಾದಂಥ ಉತ್ತರ ಆಗುತ್ತೆ ಇದಕ್ಕೆ. ಸೊ ನೆಕ್ಸ್ಟು 109ನೇ ಪ್ರಶ್ನೆ ನೋಡೋಣ ಈಗ. ವೃತ್ತಿ ಹಾಗೂ ಇತರೆ ವಿಷಯಗಳ ಸಲಹಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿರುವ ಮನೋವಿಜ್ಞಾನಿ ಅಂತ. ವೃತ್ತಿ ಹಾಗೂ ಇತರೆ ವಿಷಯಗಳ ಸಲಹಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿರುವ ಮನೋವಿಜ್ಞಾನಿ ಅಂತ. ಮನೋವಿಶ್ಲೇಷಕ, ಶೈಕ್ಷಣಿಕ ಮನೋವಿಜ್ಞಾನಿ, ಮಾನಸಿಕ ತಜ್ಞ, ಚಿಕಿತ್ಸಾ ಮನೋವಿಜ್ಞಾನಿ ಅಂತ ಇದಕ್ಕೆ ಉತ್ತರ ಬಂದ್ಬಿಟ್ಟು ಶೈಕ್ಷಣಿಕ ಮನೋವಿಜ್ಞಾನಿ ಅಂತ ಆನ್ಸರ್ ಆಗುತ್ತೆ. ಸೊ ಈತ ಏನು ಮಾಡ್ತಾನೆ ಅಂದರೆ ವ್ಯಕ್ತಿ ಹಾಗೂ ಇತರೆ ವಿಷಯಗಳ ಸಲಹಾ ಕಾರ್ಯಕ್ರಮಗಳಲ್ಲಿ ಯಾವಾಗಲೂ ಪಾಲ್ಗೊಳ್ತಕ್ಕಂಥ ಒಬ್ಬ ವಿಜ್ಞಾನಿ ಈತ, ಶೈಕ್ಷಣಿಕ ಮನೋವಿಜ್ಞಾನಿ. ನೆಕ್ಸ್ಟು ಕೆಳಕಂಡ ಯಾವ ಗುಣ ಹೆಚ್ಚಾಗಿ ಅಸಮರ್ಥ ಶಿಕ್ಷಕನಲ್ಲಿ ಕಂಡುಬರುತ್ತೆ ಅಂತ. ಅಂದರೆ ಸಮರ್ಥನಲ್ಲದ ಶಿಕ್ಷಕನಲ್ಲಿ ಕಂಡುಬರ್ತಕ್ಕಂಥ ಒಂದು ಗುಣ ಯಾವುದಪ್ಪ ಅಂತ ಜಾಸ್ತಿ ಕಂಡುಬರೋದು. ಗುಣಮಟ್ಟಕ್ಕೆ ಹೆಚ್ಚು ಒತ್ತು ನೀಡುವುದು, ತರಗತಿಯಲ್ಲಿ ಗುಂಪು ಚರ್ಚೆಗೆ ಹೆಚ್ಚು ಒತ್ತು ನೀಡುವುದು, ತಕ್ಷಣದ ಸನ್ನಿವೇಶವನ್ನು ನಿಯಂತ್ರಿಸಿಕೊಳ್ಳಲು ಹೆಚ್ಚು ಗಮನ ನೀಡುವುದು, ತನ್ನ ತರಗತಿಯ ವಿದ್ಯಾರ್ಥಿಗಳೊಂದಿಗೆ ವಿಭಿನ್ನ ರೀತಿಯಲ್ಲಿ ನಡೆದುಕೊಳ್ಳುವುದು ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದು that is option C ಇದೆಯಲ್ಲ, ತಕ್ಷಣದ ಸನ್ನಿವೇಶವನ್ನು ನಿಯಂತ್ರಿಸಿಕೊಳ್ಳಲು ಹೆಚ್ಚು ಗಮನ ನೀಡುವುದು. ಏಕೆಂದರೆ ಅಷ್ಟು ಸಮರ್ಥನಾಗಿರಲ್ಲ ಕೆಲವೊಂದು ಸಿಚುವೇಶನ್ ಫೇಸ್ ಮಾಡಬೇಕಾದ್ರೆ ಏನು ಹೇಳಬೇಕು ಅಂತ. ಸೊ ಅವ್ನ ಮನಸ್ಸಿಗೆ ಹೆಂಗೆ ಬರುತ್ತೆ ಅದನ್ನು ತಿಳಿಸ್ಕೊಳ್ಳೋದು, ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದು, ನಂದೇ ಸರಿದೆ ಅಂತ. ಹಾಗಾಗಿ ಒಬ್ಬ ಅಸಮರ್ಥ ಶಿಕ್ಷಣದಲ್ಲಿ ಕಂಡು ಬರ್ತಕ್ಕಂಥ ಗುಣ ಯಾವುದಪ್ಪ ಅಂದರೆ ಹೆಚ್ಚಾಗಿ ತಕ್ಷಣದ ಸನ್ನಿವೇಶವನ್ನು ನಿಯಂತ್ರಿಸಿಕೊಳ್ಳಲು ಹೆಚ್ಚು ಗಮನ ನೀಡುವುದಾಗಿದೆ ಅಷ್ಟೇ. ನೆಕ್ಸ್ಟು 111ನೇ ಪ್ರಶ್ನೆ ನೋಡೋಣ ಈಗ. Here we go, the question number 111. So ಇದು ಬಂದ್ಬಿಟ್ಟು ಇಲ್ಲಿ ತರಗತಿಯ ಶಿಸ್ತನ್ನು ಕಾಪಾಡಲು ಈ ಕೆಳಗಿನ ಯಾವ ಕ್ರಮ ಪರಿಣಾಮಕಾರಿಯಾಗಿದೆ ಅಂತ. ಯಾವ್ದಾದ್ರು ಒಂದು I think class ರೂಮಲ್ಲಿ ಒಂದು ಡಿಸಿಪ್ಲಿನ ನೀಟಾಗಿ ಅದನ್ನು ನಾವು ಮೇಂಟೈನ್ ಮಾಡಬೇಕು ಅಂದರೆ ಯಾವ ಒಂದು ಕ್ರಮವನ್ನು ಅನುಸರಿಸಬೇಕು ಅಂದರೆ ಎಫೆಕ್ಟಿವ್ ಒಂದು ಸಿಸ್ಟಮ್ ಯಾವುದು ಅಂತ ಇಲ್ಲಿ. ಅಶಿಸ್ತಿನ ಕಾರಣ ತಿಳಿಯುವುದು ಮತ್ತು ಕಟ್ಟುನಿಟ್ಟಿನಿಂದ ವರ್ತಿಸುವುದು, ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮವನ್ನು ಒದಗಿಸುವುದು, ತರಗತಿಯಲ್ಲಿ ಉತ್ತಮ ಸಮವಸ್ತ್ರ ಧರಿಸುವುದು, ಅಶಿಸ್ತಿನಿಂದ ವರ್ತಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದಂಡ ಶುಲ್ಕವನ್ನು ವಿಧಿಸುವುದು ಅಂತ ಇದೆ. ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು ನೋಡಿ ಸೆಕೆಂಡ್ ಒನ್ ಇದೆಯಲ್ಲ, it is very important. ದಂಡ ಕೊಡಲಿಕ್ಕಿಂತ ಮುಂಚೆ ಅದಕ್ಕೂ ಮೀರಿದಂಥ ಒಂದಷ್ಟು ವಿಚಾರಗಳಿರುತ್ತೆ ಇಲ್ಲಿ. ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗೆ ಅನುಗುಣವಾದ ಕಾರ್ಯಕ್ರಮವನ್ನು ಒದಗಿಸಬೇಕು. ಅವಾಗ ಏನಾಗುತ್ತೆ, ಆಟೋಮ್ಯಾಟಿಕ್ಕಾಗಿ ಇಡೀ ತರಗತಿಯಲ್ಲಿ ಶಿಸ್ತು ಮತ್ತು ಆಸಕ್ತಿ, ಅವಧಾನ ಇವೆಲ್ಲವೂ ಕೂಡ ಕೇಂದ್ರೀಕೃತ ಆಗುತ್ತೆ. ಒಬ್ಬ ಶಿಕ್ಷಕನಾದವನು ತನ್ನ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಅವನು ಬೋಧನೆ ಮಾಡಲಿಕ್ಕೆ ಇವೆಲ್ಲವೂ ಕೂಡ ಅನುಕೂಲ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 112, ಪ್ರಾರಂಭದ ಶಿಕ್ಷಕರ ವಿಫಲತೆ ಕಂಡುಬರುವ ಪ್ರಮುಖ ಕ್ಷೇತ್ರವೆಂದರೆ? ಪ್ರಾರಂಭದ ಶಿಕ್ಷಕರ ವಿಫಲತೆ ಕಂಡುಬರುವ ಪ್ರಮುಖ ಕ್ಷೇತ್ರವೆಂದರೆ ಮೊದಲನೇದು ಸಾಮಾನ್ಯ ಸಂಸ್ಕೃತಿ, ಸಾಮಾನ್ಯ ಪಾಂಡಿತ್ಯ, ವಿಷಯ ಜ್ಞಾನ, ಅಂತರ್ವ್ಯಕ್ತಿ ಸಂಬಂಧಗಳು ಅಂತ ಇದೆ. 112. ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು ಆಪ್ಷನ್ ಡಿ ಇದೆಯಲ್ಲ, ಅಂತರ್ವ್ಯಕ್ತಿ ಸಂಬಂಧಗಳು, it's right answer ಇದಕ್ಕೆ. ಸೊ ನೆಕ್ಸ್ಟು ಶಿಕ್ಷಕನ ಪ್ರಾಥಮಿಕ ಕಾರ್ಯ, ಒಂದು ಬೇಸಿಕ್ ವರ್ಕ್ ಆತಂದು ಏನಿರಬೇಕು ಅಂತ ಪ್ರತಿಯೊಬ್ಬ ಶಿಕ್ಷಕಂದು ನಿಗದಿಪಡಿಸಿದ ಪಠ್ಯಕ್ರಮವನ್ನು ಬೋಧನೆ ಮಾಡೋದು, ವಿದ್ಯಾರ್ಥಿಗಳನ್ನು ಕಲಿಕೆಗೆ ಉತ್ತೇಜಿಸುವುದು ಮತ್ತು ಮಾರ್ಗದರ್ಶನ ನೀಡುವುದು, ಎಲ್ಲ ವಿದ್ಯಾರ್ಥಿಗಳು ಸಮಾಜ ಒಪ್ಪುವಂತಹ ಸಮವಯಸ್ಕರ ಗುಂಪಿನಲ್ಲಿದ್ದಾರೆಂದು ಖಚಿತಪಡಿಸುವುದು, ಹಿರಿಯರ ಬೇಡಿಕೆ ಹಾಗೂ ನಿರೀಕ್ಷೆಗಳಿಗೆ ಅನುಗುಣವಾದ ಹವ್ಯಾಸಗಳನ್ನು ಮಕ್ಕಳಲ್ಲಿ ಬೆಳೆಸುವುದು. ನೋಡಿ, ಇಂಥ ಆಪ್ಷನ್ ನೋಡ್ಬಿಟ್ಟಾಗ ಎಲ್ಲವೂ ಸರಿ ಇದೆಯಲ್ಲ, ಇಲ್ಲಿ ಯಾವುದನ್ನ ಇಲ್ಲಿ ನಾವು ಚೂಸ್ ಮಾಡೋದು ಅಂತಕ್ಕಂಥದ್ದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿಬಿಡುತ್ತೆ. ಬಟ್ ಆದರೂ ಕೂಡ ಅಷ್ಟರಲ್ಲಿ ಅದರ ಒಂದು ಸರಿ ಅಂತ ಇರುತ್ತೆ ಉತ್ತರ, ಅದನ್ನು ಆಯ್ಕೆ ಮಾಡಬೇಕಾಗುತ್ತೆ ಇಲ್ಲಿ. ಹಾಗಾಗಿ 113ನೇ ಕ್ವಶನ್ಗೆ ಆಪ್ಷನ್ ಬಿ ಇದೆಯಲ್ಲ, it's right answer ಇದು. ನೋಡಿ ಏನು ಕೊಟ್ಟಿದ್ದಾರೆ ಆಪ್ಷನ್ ಬಿನಲ್ಲಿ ಇಲ್ಲಿ, ವಿದ್ಯಾರ್ಥಿಗಳನ್ನು ಕಲಿಕೆಗೆ ಉತ್ತೇಜಿಸುವುದು ಮತ್ತು ಮಾರ್ಗದರ್ಶನವನ್ನು ನೀಡುವುದು. ಇದು ಒಬ್ಬ ಶಿಕ್ಷಕನ ಬೇಸಿಕ್ಕಾಗಿ ಮೊದಲನೇದಾಗಿ ಪ್ರಥಮವಾಗಿ ಮಾಡಬೇಕಾದಂಥ ಒಂದು ಕೆಲಸ ಅದು. ಅದನ್ನು ಮಾಡಿದ್ರೆ ಮಾತ್ರ ಉಳಿದಂಥ ಎಲ್ಲ ವಿಷಯಗಳು ಆಚರಣೆಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ 114, 114. ಒಂದು ವೇಳೆ ಶಿಕ್ಷಕ ವಿದ್ಯಾರ್ಥಿಗಳ ಪ್ರಶ್ನೆಗೆ ಉತ್ತರಿಸಲಾಗದಿದ್ದಲ್ಲಿ ಅವನು ಮಾಡಬೇಕಾಗುವುದು ಅಂತ. ಶಿಕ್ಷಕ ವಿದ್ಯಾರ್ಥಿಗಳ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕಾಗಲ್ಲ ಅಂದ್ಕೊಳ್ಳಿ, ಅವಾಗ ಏನು ಮಾಡಬೇಕು? ಉತ್ತರವನ್ನು ತಿಳಿದು ಹೇಳುತ್ತೇನೆಂದು ತಿಳಿಸುವುದು, ತನಗೆ ತೋಚಿದ ಉತ್ತರವನ್ನು ಹೇಳುವುದು, ಪ್ರಶ್ನೆ ತಪ್ಪಾಗಿದೆ ಎಂದು ಹೇಳುವುದು, ತನ್ನ ಅಜ್ಞಾನಕ್ಕೆ ನಾಚಿಕೆ ಪಡುವುದು ಅಂತ ಇದೆ. ಸೊ ಬಿ, ಸಿ ಮತ್ತು ಡಿ ಯಾವುದು ಸಮರ್ಪಕವಾದಂಥ ಉತ್ತರಗಳಾಗಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಆಪ್ಷನ್ ಎ ಇದೆಯಲ್ಲ, ಗೊತ್ತಿಲ್ಲ ಅಂದರೆ ಪ್ರಾಮಾಣಿಕವಾಗಿ ಒಪ್ಕೊಂಡು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಅಂತ ಅನ್ಬೇಕು, ತಿಳ್ಕೊಂಡು ಬಂದ್ಬಿಟ್ಟು. ಅದು ಬಿಟ್ಬಿಟ್ಟು ಗೊತ್ತಿಲ್ಲದೇ ಇದ್ದರೂ ಬೇರೆ ರೀತಿಯಲ್ಲಿ ಗೊತ್ತು ಅನ್ನೋದ್ರಲ್ಲಿ ಡಿಫೆನ್ಸಿವ್ ಮೆಕ್ಯಾನಿಸಮ್ ಬೇಡ, ಅವೆಲ್ಲ ರಕ್ಷಣಾ ತಂತ್ರಗಳವೆಲ್ಲ ಎಸ್ಕೇಪ್ ಆಗಲಿಕ್ಕೆ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ತಂತ್ರಗಳು ಅದನ್ನು ಬೆಳೆಸ್ಕೊಬಿಟ್ರೆ ವಿದ್ಯಾರ್ಥಿಗಳ ಭವಿಷ್ಯನೇ ಹಾಳಾಗುವಂಥದ್ದಲ್ಲಿ. ಅವಾಗ ಪ್ರಶ್ನೆ ಮಾಡೋ ಮನೋಭಾವನೆ ಬಿಟ್ಬಿಡ್ತಾರೆ ಮಕ್ಕಳು. ಹಾಗಾಗಿ ಗೊತ್ತಿರೋದನ್ನು ಗೊತ್ತು ಅನ್ಬೇಕು, ಗೊತ್ತಿಲ್ಲದಿರೋದನ್ನು ತಿಳ್ಕೊಂಡು ಬಂದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ಅಂತ ಅನ್ಬೇಕು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ತಿಳಿದು ಹೇಳುತ್ತೇನೆ ಎಂದು ತಿಳಿಸುವುದು ಅಂತಕ್ಕಂಥದ್ದು ಸರಿಯಾದಂಥ ಆನ್ಸರ್ ಆಗುತ್ತೆ.
ನೆಕ್ಸ್ಟು ಪ್ರತಿಯೊಬ್ಬ ಶಿಕ್ಷಕನು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಅದಕ್ಕೆ 4 ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಬೋಧನೆಯನ್ನು ಆರಂಭ ಮಾಡಲಿಕ್ಕಿಂತ ಮುಂಚೆ ಮೊದಲೇನು ಮಾಡಬೇಕು? ಪಾಠವನ್ನು ಪರಿಚಯಿಸಬೇಕು, ಭಾಷೆಯ ಮೇಲೆ ಪ್ರಭುತ್ವ ಹೊಂದಿರಬೇಕು, ಬೋಧನಾ ವಿಷಯದ ಮೇಲೆ ಪ್ರಭುತ್ವ ಹೊಂದಿರಬೇಕು. ಈ ಮೇಲಿನ ಎಲ್ಲವೂ ಹೊಂದಿದೆ, 100% ಈ ಮೇಲಿನ ಎಲ್ಲ ಸ್ಕಿಲ್ ಇರಬೇಕು ಅವನಿಗೆ, ಒಬ್ಬ ಟೀಚರ್ ಆದವನಿಗೆ. ಸೊ ಟೀಚಿಂಗನ್ನು ಆರಂಭ ಮಾಡಲಿಕ್ಕಿಂತ ಮುಂಚೆ ಮೊದಲು ಯಾವ ಪಾಠ ಅಂತ ಪರಿಚಯ ಮಾಡಬೇಕು, ಆ ಲ್ಯಾಂಗ್ವೇಜ್ ಮೇಲೆ ಹೋಲ್ಡ್ ಇರಬೇಕು, ಹಿಡಿತಾ ಇರಬೇಕು, ಬೋಧನಾ ವಿಷಯದ ಮೇಲೆ ಪ್ರಭುತ್ವ ಇರಬೇಕು, ನಾನು ಏನು ಮಾಡ್ತೀನಿ ಅದ್ರ ಮೇಲೆ ಗ್ರಿಪ್ ಇರಬೇಕು. ಇವೆಲ್ಲ ಇದ್ದರೆ ಮಾತ್ರ ಒಂದು ಪರಿಣಾಮಕಾರಿಯಾದಂಥ ಬೋಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಸೊ ನೆಕ್ಸ್ಟು ಕ್ವಶನ್ ನಂಬರ್ 116 ನೋಡೋಣ ಈಗ. ತರಗತಿಯಲ್ಲಿ ವಿದ್ಯಾರ್ಥಿಗಳ ಗಮನವನ್ನು ಸೆಳೆಯಲು ಸಾಧ್ಯವಾದ ಶಿಕ್ಷಕ ಮಾಡಬೇಕಾದದ್ದು ಅಂತ. ತರಗತಿಯಲ್ಲಿ ವಿದ್ಯಾರ್ಥಿಗಳ ಗಮನವನ್ನು ಸೆಳೆಯಲು ಸಾಧ್ಯವಾಗದ ಶಿಕ್ಷಕ ಮಾಡಬೇಕಾದದ್ದು ಅಂತ. ಸೊ ವಿದ್ಯಾರ್ಥಿಗಳ ಅಟೆನ್ಷನ್ ಗ್ರಾಫ್ ಮಾಡಲಿಕ್ಕೆ ಅವನು ಕಷ್ಟ ಅಂತ ಅನ್ಸಿದಾಗ ಹಾಗೇನು ಮಾಡಬೇಕು ಅಂತ ಆಸ್ ಎ ಟೀಚರ್ ಒಬ್ಬ ಕ್ಲಾಸ್ ರೂಮ್ಸಲ್ಲಿ ತನ್ನ ಬೋಧನಾ ವಿಧಾನವನ್ನು ಮೌಲ್ಯಮಾಪನ ಮಾಡಿ ಸುಧಾರಿಸಿಕೊಳ್ಳಲು ಪ್ರಯತ್ನಿಸಬೇಕು. ತನ್ನ ವಿದ್ಯಾರ್ಥಿಗಳಲ್ಲಿ ತಪ್ಪು ಹುಡುಕಲು ಪ್ರಯತ್ನ ಮಾಡಬೇಕು. ವಿದ್ಯಾರ್ಥಿಗಳಿಂದ ಪಾಠ ಓದಿಸುವುದು, ಉಕ್ತ ಲೇಖನವನ್ನು ನೀಡಲು ಆರಂಭ ಮಾಡುವುದು ಅಂತ ಇದೆ. 115ಕ್ಕೆ ನೋಡಿ ಆಪ್ಷನ್ ಫಸ್ಟ್ ಇದೆಯಲ್ಲ ಇಲ್ಲಿ, it's A very important ಈಗ. ಸೊ ತನ್ನ ಬೋಧನಾ ವಿಧಾನವನ್ನು ಮೌಲ್ಯಮಾಪನ ಮಾಡಿ ಸುಧಾರಿಸಿಕೊಳ್ಳಿಕ್ಕೆ ಪ್ರಯತ್ನಿಸಬೇಕು. ಸೊ ನಮ್ಮನ್ನು ನಾವು ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ಮಿಸ್ಟೇಕ್ಸ್ ಗೊತ್ತಾಗಲ್ಲ. ಸೊ ನಮ್ಮ ಮಿಸ್ಟೇಕ್ಸ್ ಗೊತ್ತಾಗಲಿಲ್ಲ ಅಂದಾಗ ಏನಾಗುತ್ತೆ, ಆಟೋಮ್ಯಾಟಿಕಲಿ ಸೊ ಮಕ್ಕಳ ಸ್ಟೂಡೆಂಟ್ಸ್ನ ಒಂದು ಅಟೆನ್ಷನ್ ಗ್ರಾಫನ್ನು ನಾವು ಏನು ಮಾಡಬೇಕು, ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಅಲ್ಲಿ ಏನಾಗುತ್ತೆ, 100% ಕಾನ್ಸಂಟ್ರೇಷನ್ ಡೈವರ್ಟ್ ಆಗಿರುತ್ತೆ. ನಾವು I think class ರೂಮ್ಗೆ ಹೋದಾಗಲೂ ಕೂಡ ಇನ್ನೂ ಮಕ್ಕಳು ಗಲಾಟೆ ಮಾಡ್ತಿದ್ದೇವೆ ಅಂದರೆ ನಮ್ಮ ವೀಕ್ನೆಸ್ ಅದು, ನಾವು ಅನ್ಫಿಟ್ ಆಗಿಬಿಡ್ತೇವೆ ಆಮೇಲೆ ಪಾಠ ಮಾಡಲಿಕ್ಕೇ. ಹಾಗಾಗಿ ಅಟೆನ್ಷನ್ ಗ್ರಾಫನ್ನು ನಾವು ಕಂಟ್ರೋಲ್ ಮಾಡಬೇಕು ಅಂದರೆ, ಅದನ್ನು ನೀಟಾಗಿ ಕ್ಯಾಪ್ಚರ್ ಮಾಡಬೇಕು ಅಂದರೆ ಸೊ ನಮ್ಮದೊಂದು ಸ್ಟ್ರೆಂತ್ ಇರುತ್ತೆ, ಹಾಗಾಗಿ ಅದನ್ನು ಯುಟಿಲೈಸ್ ಮಾಡ್ಕೊಳ್ಬೇಕು ಅಲ್ಲಿ. ಸೊ ಹೇಗೆ ಮಾಡಿದ್ರೆ ಅಟೆನ್ಷನ್ ಗ್ರಾಫ್ ಆಗುತ್ತೆ ಅಂತ. ಸೊ ಹಾಗಾಗಿ ತನ್ನ ಬೋಧನಾ ವಿಧಾನವನ್ನು ಮೌಲ್ಯಮಾಪನ ಮಾಡಿ ಸುಧಾರಿಸಿಕೊಳ್ಳಿಕ್ಕೆ ಪ್ರಯತ್ನಿಸಬೇಕು, ಇನ್ ಕೇಸ್ ಗಮನವನ್ನು ಸೆಳೆಯೋಕ್ಕೆ ಆಗದೇ ಇರತಕ್ಕಂಥ ಕೆಲವೊಂದು ಸಿಚುವೇಶನ್ಸ್ ಬಂದಾಗ ಅಂತ. ನೆಕ್ಸ್ಟು 117ನೇ ಪ್ರಶ್ನೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿ ಯಾವಾಗಲೂ ಮಾತನಾಡ್ತಾ ಇದ್ದರೆ ಆಗ ತರಗತಿಯ ಶಿಕ್ಷಕ ತಕ್ಷಣ ಏನು ಮಾಡಬೇಕು ಅಂತ. ಸೊ ಹಿಂದಿನ ಬೆಂಚಿನ ವಿದ್ಯಾರ್ಥಿ ಯಾವಾಗಲೂ ಮಾತನಾಡ್ತಾ ಇದ್ದರೆ ಈ ತರಗತಿಯ ಶಿಕ್ಷಕ ಅಂತಕ್ಕಂಥವನು ಏನು ಮಾಡಬೇಕು? ಅವನು ವರ್ತಿಸಿದಂತೆಯೇ ಬಿಡುವುದು, ಅವನನ್ನು ಶಿಕ್ಷೆ ಮಾಡೋದು, ಅವನನ್ನು ಮುಂದಿನ ಬೆಂಚಿನಲ್ಲಿ ಕೂರಿಸಿ ತಿಳಿಸಿ ವೀಕ್ಷಿಸುವುದು, ತರಗತಿಯಿಂದ ಹೊರಗೆ ಕಳಿಸುವುದು ಅಂತ. ಹೊರಗೆ ಕಳಿಸ್ತಕ್ಕಂಥ ಪ್ರಮೇಯ ಇಲ್ಲೆಲ್ಲೂ ಉದ್ಭವ ಆಗಲ್ಲ. ಹಾಗಾಗಿ ಆಪ್ಷನ್ ಸಿ ಇದೆಯಲ್ಲ, ಯಾಕೆಂದರೆ ಈ ಮಕ್ಕಳನ್ನ ಭಾಳ ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಕ್ಲಾಸ್ ರೂಮ್ಸಲ್ಲಿ. ಅವನನ್ನು ಮುಂದಿನ ಬೆಂಚಿನಲ್ಲಿ ಕೂರಲು ತಿಳಿಸಿ ವೀಕ್ಷಣೆಯನ್ನು ಮಾಡೋದು ಅಂತ ಹೇಳಬೇಕಷ್ಟೇ, ಸಿಂಪಲ್ಲು. ಹಾಗಾಗಿ ಲಾಸ್ಟ್ ಬೆಂಚ್ ಸ್ಟೂಡೆಂಟು ಯಾವಾಗಲೂ ಗಲಾಟೆ ಮಾಡ್ತಾರೆ ಅಂದರೆ it's very simple, ಅವನ ಬರಪ್ಪ ನೀನು ಮೊದಲನೇ ಬೆಂಚಲ್ಲಿ ಕೂತ್ಕೋಪ್ಪ ಅಂತ ಹೇಳಿ ಅವನಿಗೆ ಪಾಠ ಮಾಡಬೇಕಾಗುತ್ತೆ, ಅಬ್ಸರ್ವೇಷನ್ ಮಾಡಲಿಕ್ಕೆ ಹೇಳಬೇಕಾಗುತ್ತೆ ಫಸ್ಟ್ ಬೆಂಚಲ್ಲಿ ಕೂರಿಸ್ಬಿಟ್ಟು. So that is a simple ಅಷ್ಟೇ, ಆಯಿತಾ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 118, ಬುದ್ಧಿಶಕ್ತಿ ಪರೀಕ್ಷೆ, ಸಾಧನೆಯ ಪರೀಕ್ಷೆ ಮತ್ತು ವ್ಯಕ್ತಿತ್ವ ಪರೀಕ್ಷೆಗಳ ಸಹಾಯದಿಂದ ವಿದ್ಯಾರ್ಥಿಯ ಕಲಿಕಾ ಸಾಮರ್ಥ್ಯ ಮತ್ತು ಭಾವನಾತ್ಮಕ ಸಮಸ್ಯೆಗಳನ್ನು ಯಾರು ಕಂಡುಕೊಳ್ಳುತ್ತಾರೆ ಅಂತ. ಬುದ್ಧಿಶಕ್ತಿ ಪರೀಕ್ಷೆ, ಸಾಧನೆಯ ಪರೀಕ್ಷೆ ಮತ್ತು ವ್ಯಕ್ತಿತ್ವ ಪರೀಕ್ಷೆಗಳ ಸಹಾಯದಿಂದ ವಿದ್ಯಾರ್ಥಿಯ ಕಲಿಕಾ ಸಾಮರ್ಥ್ಯ ಮತ್ತು ಭಾವನಾತ್ಮಕ ಸಮಸ್ಯೆಗಳನ್ನು ಯಾರು ಕಂಡುಕೊಳ್ತಾರೆ ಅಂತ. ಸಾಮಾಜಿಕ ಮನೋವಿಜ್ಞಾನಿ, ಶೈಕ್ಷಣಿಕ ಮನೋವಿಜ್ಞಾನಿ, ಅಪರಾಧ ಮನೋವಿಜ್ಞಾನಿ, ಚಿಕಿತ್ಸಾ ಮನೋವಿಜ್ಞಾನಿ ಅಂತ ಇದೆ. ಭಾಳ I think suitable answer ಬಂದು ಒಬ್ಬ ಶೈಕ್ಷಣಿಕ ಮನೋವಿಜ್ಞಾನಿ ಅಂತಕ್ಕಂಥವನು ಒಂದು ಇಂಟೆಲಿಜೆಂಟ್ ಎಕ್ಸಾಮ್ ಆಗಿರ್ಬೋದು, ಅಚೀವ್ಮೆಂಟ್ ಟೆಸ್ಟ್ ಆಗಿರ್ಬೋದು ಮತ್ತು ಪರ್ಸನಾಲಿಟಿ ಎಕ್ಸಾಮ್ಸ್ ಆಗಿರ್ಬೋದು, ಇವುಗಳ ಸಹಾಯದಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯ ಮತ್ತು ಆತನ ಭಾವನಾತ್ಮಕ ಸಮಸ್ಯೆಗಳನ್ನು ಭಾಳ ಈಸಿಯಾಗಿ ಅವನು ಕಂಡುಕೊಳ್ತಾನೆ. ಆಯಿತಾ? ಸೊ ನೆಕ್ಸ್ಟು, ಮಾನವೀಯ ಮನೋವಿಜ್ಞಾನಿಗಳ ಅಂತಿಮ ಗುರಿ ಏನು ಅಂತ. ಮಾನವನ ವರ್ತನೆಯನ್ನು ವೀಕ್ಷಣೆ ಮಾಡೋದು, ಮಾನವನ ವರ್ತನೆಯನ್ನು ತಿದ್ದೋದು, ಮಾನವನ ವರ್ತನೆಯನ್ನು ಅರ್ಥ ಮಾಡ್ಕೊಳ್ಳೋದು, ಮಾನವನ ವರ್ತನೆಯನ್ನು ನಿಯಂತ್ರಣ ಮಾಡೋದು. ಸೊ 119ಗೆ ಆಪ್ಷನ್ ಸಿ ಇದೆಯಲ್ಲ, ಮಾನವನ ವರ್ತನೆಯನ್ನು ಅರ್ಥ ಮಾಡ್ಕೊಳ್ಳೋದು. That is very important and we are going to understand the behaviour of every human being ಅಂತ. ಮಾನವನ ವರ್ತನೆಯನ್ನು ಅರ್ಥ ಮಾಡ್ಕೊಳ್ಳೋದು ಮಾನವೀಯ ಮನೋವಿಜ್ಞಾನಿಗಳ ಅಂತಿಮ ಗುರಿಯಾಗಿರುತ್ತೆ. ಸೊ ನೆಕ್ಸ್ಟು ಗೆಸ್ಟಾಲ್ ಪಂಥ ಅಂತಿದೆ. ಪ್ರತಿಯೊಂದು ಪಂಥಗಳು ಬರುತ್ತೆ, ಅವ್ರವ್ರದ್ದೇ ಆದಂಥ ಮನೋವಿಜ್ಞಾನಿಗಳು ಮಾಡಿರ್ತಕ್ಕಂಥ ಪಂಥಗಳು. ಅದು ನೋಡೋದು ನೆಕ್ಸ್ಟ್ ಕ್ವಶನ್ಸ್ ಬಂದಾಗ ನಾನು ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಗೆಸ್ಟಾಲ್ ಪಂಥ ಈ ಕೆಳಗಿನ ಯಾವುದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ ಅಂತ. ಸೊ ಜಾಸ್ತಿ ಯಾವುದಕ್ಕೆ ಇಲ್ಲಿ ಇಂಪಾರ್ಟೆನ್ಸ್ ಕೊಡುತ್ತೆ ಅಂತ ಗೆಸ್ಟಾಲ್ ಪಂಥ ಅಂತಕ್ಕಂಥದ್ದು. ಪ್ರತ್ಯೇಕ ಶಿಸ್ತಿನ ವಿಧಾನ, ಅಂತರ ಶಿಸ್ತಿನ ವಿಧಾನ, ಅಂತರ್ಗತ ಶಿಸ್ತಿನ ವಿಧಾನ, ಬಹು ಶಿಸ್ತಿನ ವಿಧಾನ ಅಂತಿದೆ. 120ಕ್ಕೆ that is ಅಂತರ ಶಿಸ್ತಿನ ವಿಧಾನ ಅಂತಿದೆಯಲ್ಲ, it's right answer. ಇದಕ್ಕೆ ಅಂತರ ಶಿಸ್ತಿನ ವಿಧಾನ ಸರಿಯಾದಂಥ ಉತ್ತರ ಆಗುತ್ತೆ. ಸೊ ನೆಕ್ಸ್ಟು ಗೆಸ್ಟಾಲ್ವಾದದ ಕೇಂದ್ರ ಪರಿಕಲ್ಪನೆ ಜ್ಞಾನ ಮೀಮಾಂಸೆ, ಅಭಿಪ್ರೇರಣೆ, ಪ್ರತ್ಯಕ್ಷ ಅನುಭವ, ಸಂವೇದನೆ ಅಂತ ಇದೆ. ಜ್ಞಾನ ಮೀಮಾಂಸೆ, ಅಭಿಪ್ರೇರಣೆ, ಪ್ರತ್ಯಕ್ಷ ಅನುಭವ, ಸಂವೇದನೆ ಅಂತ ಇದೆ. ಸೊ 121ಕ್ಕೆ ರೈಟ್ ಆನ್ಸರ್ ಬಂದು ಪ್ರತ್ಯಕ್ಷ ಅನುಭವ. It is very important. ಇಲ್ಲಿ ಇದರ ಒಂದು ಕೇಂದ್ರ ಪರಿಕಲ್ಪನೆ ಯಾವುದಪ್ಪ ಅಂದರೆ ಗೆಸ್ಟಾಲ್ ಪಂಥದ್ದು ಪ್ರತ್ಯಕ್ಷ ಅನುಭವ ಅಂತ. ನೆಕ್ಸ್ಟು ಕ್ರಿಯಾತ್ಮಕ ಪಂಥದ ಪ್ರಕಾರ ಮನೋವಿಜ್ಞಾನ ಅಧ್ಯಯನ ಮಾಡಬೇಕಾದ್ದು ಅಂತ. ಕ್ರಿಯಾತ್ಮಕ ಪಂಥದ ಪ್ರಕಾರ ಮನೋವಿಜ್ಞಾನ ಅಧ್ಯಯನ ಮಾಡಬೇಕಾದದ್ದು ಪ್ರಜ್ಞಾನುಭವದ ರಚನೆ, ಪ್ರಜ್ಞಾನುಭವದ ಕಾರ್ಯ, ವೀಕ್ಷಣೆಯ ವರ್ತನೆ, ಮನಸ್ಸಿನ ರಚನೆ ಅಂತಿದೆ. ಸೊ ಇನ್ನು ಒಂದು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂಥ ಆನ್ಸರ್ ಬಂದು 122ನೇ ಪ್ರಶ್ನೆಗೆ that is ಪ್ರಜ್ಞಾನುಭವದ ಒಂದು ಕಾರ್ಯ ಅಂತಿದೆಯಲ್ಲ, it's right answer of this question. So we will go forward the question number 123. ವರ್ತನವಾದ ಅದರ ಗಮನವನ್ನು ಸಂಪೂರ್ಣವಾಗಿ ಹರಿಸುವುದು ಈ ಕೆಳಗಿನ ಯಾವುದರ ಮೇಲೆ? ವರ್ತನವಾದ ಅಂತಕ್ಕಂಥದ್ದು ಅದರ ಒಂದು ಗಮನವನ್ನು ಯಾವುದರ ಮೇಲೆ ಹರಿಸುತ್ತೆ ಅಂತ ಭಾಳ ಈಸಿ ಇದೆ. ಬಾಹ್ಯ ವರ್ತನೆ, ಆಂತರಿಕ ವರ್ತನೆ, ಪ್ರಜ್ಞಾವಸ್ಥೆಯ ಮನಸ್ಸು, ಸುಪ್ತ ಪ್ರಜ್ಞಾವಸ್ಥೆಯ ಮನಸ್ಸು ಅಂತ ಇದೆ. ಸೊ ಎಕ್ಸ್ಟರ್ನಲ್ ಫ್ಯಾಕ್ಟರ್ ಸಂಬಂಧಪಟ್ಟಿದ್ದ ಮ್ಯಾಟ್ರ್ ಇದು ಬಾಹ್ಯ ವರ್ತನೆ ಅಲ್ವಾ. ಬಾಹ್ಯ ವರ್ತನೆಯ ಬಗ್ಗೆ ಅಂತಕ್ಕಂಥದ್ದು ಇಲ್ಲಿ ವರ್ತನವಾದ ಜಾಸ್ತಿ ಫೋಕಸ್ ಮಾಡುತ್ತೆ ಅಂತ ಗಮನವನ್ನು. ನೆಕ್ಸ್ಟು ಅಮೇರಿಕನ್ ಮನೋವಿಜ್ಞಾನ ಪಿತಾಮಹ ಅಂತಿದೆ. ಇದೊಂದು ಕ್ವಶನ್ ಕೇಳ್ಬೋದು, it's a very important ಇದು. And who is the American ಎಸ್, ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಅಂತ. ಮ್ಯಾಕ್ ಡ್ಯೂಗಲ್, ಅಬ್ರಹಾಂ ಮಾಸ್ಲೋ, ವ್ಯಾಟ್ಸನ್ ಮತ್ತು ವಿಲಿಯಂ ಜೇಮ್ಸ್ ಅಂತ ಇದೆ. 124ನೇದಕ್ಕೆ ಸೊ ವಿಲಿಯಂ ಜೇಮ್ಸ್ ಅಂತ ಇದೆಯಲ್ಲ, ಇದು ರೈಟ್ ಆನ್ಸರ್. ಇವನು ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಈತ. ನೋಡಿ, ಇಲ್ಲೊಂದು ಗ್ರಂಥದ ಹೆಸರಿದೆ, ಇವೆಲ್ಲ ಕೇಳ್ಬಿಡ್ತಾರೆ ಯಾರ್ಯಾರು ಯಾವ ಗ್ರಂಥವನ್ನು ಬರೆದ್ರು, ಇದನ್ನು ಡೈರೆಕ್ಟ್ ಕ್ವಶನ್ಸು ಒಂದೊಂದು ಕೇಳ್ಬೋದು ಸೈಕಾಲಜಿಯಲ್ಲಿ. ಹಾಗಾಗಿ ಈ ಮನೋವಿಜ್ಞಾನಿಗಳ ಗ್ರಂಥಗಳ ಬಗ್ಗೆ ಒಂದಷ್ಟು ಪರಿಚಯ ಇರಬೇಕು ನಿಮಗೆ, ಅವಾಗವಾಗ ಅಭ್ಯಾಸ ಮಾಡ್ತಾ ಇರೋದನ್ನು. ಸೊ ನಮ್ಮ ವಿಡಿಯೋ ಸೆಷನ್ ವಾಚ್ ಮಾಡಿಬಿಡ್ತು ಅಂದರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. The principles of psychology ಎಂಬ ಗ್ರಂಥವನ್ನು 1890ರಲ್ಲಿ ಪ್ರಕಟಿಸಲಾಗುತ್ತೆ. The principles of psychology ಎಂಬ ಗ್ರಂಥವನ್ನು 1890ರಲ್ಲಿ ಪ್ರಕಟ ಮಾಡಲಾಗುತ್ತೆ. ಇದರ ಗ್ರಂಥಕರ್ತ ಯಾರು ಅಂತ, ಯಾರು ಇದನ್ನು ಬರೆದಿದ್ದು the principal of ಸೈಕಾಲಜಿಯನ್ನು? ಪಾವ್ಲೋ ಬರೆದಿದ್ದ, ವಿಲಿಯಂ ಜೇಮ್ಸ್, ಆಲ್ಫ್ರೆಡ್ ಬೀನೆ ಮತ್ತು ವಿಲಿಯಂ ಥಾರ್ನ್ಡೈಕ್ ಅಂತಿದೆ. 125ನೇದಕ್ಕೆ that is William James ಇದೆಯಲ್ಲ, it's a right answer. American ಮನೋವಿಜ್ಞಾನಿಯು ಕೂಡ ಹೌದು ಈತ William James. The principle of psychology ಗ್ರಂಥವನ್ನು ಬರೆದವರು ಯಾರು ಅಂದರೂ ಕೂಡ ಸೇಮ್ ಆನ್ಸರ್ ವಿಲಿಯಂ ಜೇಮ್ಸ್. 1890ಯಲ್ಲಿ ಬರೆದಂಥ ಒಂದು ಗ್ರಂಥ ಇದು. ನೆಕ್ಸ್ಟು 126ನೇ ಪ್ರಶ್ನೆ ನೋಡೋಣ ಈಗ. ಫ್ರಾಯ್ಡ್ರವರು ಪ್ರತಿಪಾದಿಸಿದಂತೆ ಮಾನವನ ಮನಸ್ಸಿನ ಮೂರು ಅವಸ್ಥೆಗಳು ಯಾವುದು ಅಂತ. ಸಿಗ್ಮಂಡ್ ಫ್ರಾಯ್ಡ್ ಅಂತ ಇವ್ರ ಹೆಸರು. ಅವರು ಮಾನವನ ಮನಸ್ಸಿನ ಮೂರು ಅವಸ್ಥೆಗಳನ್ನು ಅವರು ಫೈಂಡ್ ಮಾಡ್ತಾರೆ. ಅದು ಯಾವ್ಯಾವುದು ಅಂತ ಇಲ್ಲಿ ಆ ಕಡೆ ಈ ಕಡೆ ಕೊಟ್ಬಿಟ್ಟಿದ್ದಾರೆ ನಾವು. ಸೊ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು ಮತ್ತು ಮೂರನೇದು ಯಾವುದು ಅಂತ ಇಲ್ಲಿ ಕಂಡುಹಿಡಿಬೇಕು ಅದನ್ನು. ಇದ್, ಈಗೋ, ಸೂಪರ್ ಈಗೋ, ಜಾಗೃತಾವಸ್ಥೆ, ಅರೆ ಜಾಗೃತಾವಸ್ಥೆ, ಅಜಾಗೃತ ಸ್ಥಿತಿ, ಜಾಗೃತಾವಸ್ಥೆ, ಪೂರ್ಣ ಜಾಗೃತಾವಸ್ಥೆ, ಅಜಾಗೃತ ಸ್ಥಿತಿ, ಜ್ಞಾನಗ್ರಹಿಕೆ, ಭಾವನೆ ಮತ್ತು ಚಲನೆ ಅಂತ ಇದೆ. 126ನೇದಕ್ಕೆ that is C ಇದೆಯಲ್ಲ ಇಲ್ಲಿ, I think ಜಾಗೃತಾವಸ್ಥೆ, ಪೂರ್ವ ಜಾಗೃತಾವಸ್ಥೆ ಮತ್ತು ಅಜಾಗೃತ ಸ್ಥಿತಿ ಅಂತಿಲ್ಲ, it's right answer ಅದಕ್ಕೆ. 126ನೇದು ಫ್ರಾಯ್ಡ್ರವ್ರದ್ದು ಮಾನವನ ಮನಸ್ಸಿನ ಮೂರು ಅವಸ್ಥೆಗಳಿವು, ಆಯಿತಾ. ನೆಕ್ಸ್ಟು 127ನೇ ಪ್ರಶ್ನೆ, ಥಾರ್ನ್ಡೈಕ್ರವರ ಎಜುಕೇಷನ್ ಸೈಕಾಲಜಿ ಎಂಬ ಗ್ರಂಥ ಪ್ರಕಟಗೊಂಡ ವರ್ಷ. ನೋಡಿ, ಇನ್ನೊಂದು ಬಂದ್ಬಿಡುತ್ತೆ ಈಗ ಗ್ರಂಥದ್ದು, the principles of psychology ಬಂತು ವಿಲಿಯಂ ಜೇಮ್ಸ್ದು ಲಾಸ್ಟ್ ಕಳೆದ ಕ್ವಶನಲ್ಲಿ 1890ರಲ್ಲಿ ಅವರು ಪ್ರಕಟ ಮಾಡಿದರು. ಆ್ಯಂಡ್ ಈಗ ಥಾರ್ನ್ಡೈಕ್ರವರ ಎಜುಕೇಷನ್ ಸೈಕಾಲಜಿ ಎಂಬ ಗ್ರಂಥ ಪ್ರಕಟಗೊಂಡ ವರ್ಷ ಅಂತ ಇಲ್ಲಿ ಕೇಳಿದ್ರೆ ಇಲ್ಲಿ 127ನೇದು, that is 1903, 1903ರಲ್ಲಿ ಈ ಒಂದು ಪುಸ್ತಕ ಪ್ರಕಟ ಆಗುತ್ತೆ ಅವ್ರದ್ದು. ನೆಕ್ಸ್ಟು ಮನೋವಿಜ್ಞಾನದ ಆಧಾರದಲ್ಲಿ ಶಿಕ್ಷಣವನ್ನು ಜಾರಿಗೆ ತಂದ ಮೊದಲ ವ್ಯಕ್ತಿ ಯಾರು ಅಂತ. ಮನೋವಿಜ್ಞಾನದ ಆಧಾರದಲ್ಲಿ ಶಿಕ್ಷಣವನ್ನು ಜಾರಿಗೆ ತಂದ ಮೊದಲ ವ್ಯಕ್ತಿ ಯಾರು? John Henry Pestalozzi, Froebel, John Frederick Herbart ಮತ್ತು ಟರ್ಮನ್ ಅಂತ ಇದೆ. The right answer is John Henry Pestalozzi, ಇದಕ್ಕೆ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಾಯೋಗಿಕ ಮನೋವಿಜ್ಞಾನವನ್ನು ಮೊದಲ ಬಾರಿಗೆ ಪರಿಚಯ ಮಾಡಿದರು ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ. ಸೊ ಈ ಒಂದು ಪ್ರಾಕ್ಟಿಕಲ್ ಒಂದು ಮನೋವಿಜ್ಞಾನ ಅಂತ ನಾವೇನು ಕರೀತೀವಿ, ಅದನ್ನು ಫಸ್ಟು ಯಾರು ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಇಲ್ಲಿ A B Titchener, Thorndike, Wilhelm Wundt, L M Terman ಅಂತ ಇದೆ. ಸೊ 129ನೇದಕ್ಕೆ that is Wilhelm Wundt ಅಂತಿದೆಯಲ್ಲ, it's a right answer ಇಲ್ಲಿ. ನೆಕ್ಸ್ಟು ಕ್ವಶನ್ ನಂಬರ್ 130, ವಿಭಿನ್ನತೆಯ ಮನೋವಿಜ್ಞಾನ ಶಾಖೆಯ ನಿಜವಾದ ಸ್ಥಾಪಕ ಯಾರು ಅಂತ. ವಿಭಿನ್ನತೆಯ ಮನೋವಿಜ್ಞಾನ ಶಾಖೆಯ ನಿಜವಾದ ಸ್ಥಾಪಕ ಯಾರು ಅಂತ ಹೇಳಿದ್ರಲ್ಲಿ Alfred Binet, Francis Galton, William Stern ಮತ್ತು ಡಾರ್ವಿನ್ ಅಂತ ಇದೆ. Alfred Binet, Francis Galton, William Stern ಮತ್ತು ಡಾರ್ವಿನ್. ಇದಕ್ಕೆ ಸರಿಯಾದಂಥ ಉತ್ತರ ಬಂದು 130ನೇದಕ್ಕೆ that is Francis Galton ಇದಾರಲ್ಲ, ಈ ಫ್ರಾನ್ಸಿಸ್ ಗಾಲ್ಟನ್ ವಿಭಿನ್ನತೆಯ ಮನೋವಿಜ್ಞಾನ ಶಾಖೆಯ ನಿಜವಾದ ಸ್ಥಾಪಕ ಆಯಿತಾ. ನೆಕ್ಸ್ಟು ಕ್ವಶನ್ ನಂಬರ್ 131, it's a very important question ಇದು. ಕಿಂಡರ್ ಗಾರ್ಡನ್ ವಿಧಾನದ ಶಿಕ್ಷಣವನ್ನು ಪರಿಚಯ ಮಾಡಿದಂಥ ಶಿಕ್ಷಣ ತಜ್ಞ. ಕಿಂಡರ್ ಗಾರ್ಡನ್ ವಿಧಾನದ ಶಿಕ್ಷಣವನ್ನು ಪರಿಚಯ ಮಾಡಿದಂಥ ಶಿಕ್ಷಣ ತಜ್ಞರು ಯಾರು ಅಂತ. The right answer is Friedrich Froebel ಅಂತ. ಇದೊಂದು question very important. I think ಸುಮಾರು ಒಂದು ಕಳೆದ 2-3 TET ಪೇಪರ್ಸಲ್ಲಿ ಕೇಳಿದ್ರೆ ಅದನ್ನು ಬೇಕಾದ್ರೆ ನೀವು ರಿವಿಷನ್ ಮಾಡ್ಕೊಳ್ಳಿ, ಇದನ್ನು ಒಂದು ಸಲ ಚೆಕ್ ಮಾಡಿ. ಅಲ್ಲೊಂದು ಕ್ವಶನ್ ಇದೆ, ಕಿಂಡಲ್ ಗಾರ್ಡನ್ನ ಯಾರು ಮೊದಲು ಪರಿಚಯ ಮಾಡಿದರು ಅಂತ. ನೆಕ್ಸ್ಟು 132ನೇದು, ಶಿಕ್ಷಕರ ತರಬೇತಿಗಾಗಿ ಮೊದಲಿಗೆ ತರಬೇತಿ ಶಾಲೆಯನ್ನು ಆರಂಭ ಮಾಡಿದವರು ಯಾರು ಅಂತ. ಶಿಕ್ಷಕರ ತರಬೇತಿಗಾಗಿ for the very first time ಒಂದು ತರಬೇತಿ ಶಾಲೆಯನ್ನು ಆರಂಭ ಮಾಡಿದವರು ಯಾರು ಅಂತ ಇದೆ. John Henry Pestalozzi, Froebel, John Frederick Herbart ಮತ್ತು ಟರ್ಮನ್ ಅಂತ ಇದೆ. 132ನೇದಕ್ಕೆ ಜಾನ್ ಹೆನ್ರಿ ಪೆಸ್ಟಾಲಜಿ ಅಂತಕ್ಕಂಥವನು for the very first time teacher training ಕೊಡಲಿಕ್ಕೆ ಅವನು ಒಂದು ಶಾಲೆಯನ್ನು ಆರಂಭ ಮಾಡ್ತಾನೆ. ನೆಕ್ಸ್ಟು 133ನೇ ಪ್ರಶ್ನೆ ಈಗ, ಪ್ರಶಿಕ್ಷಕರ ಶಿಕ್ಷಣದಲ್ಲಿ ಮನೋವಿಜ್ಞಾನಕ್ಕೆ ಒತ್ತು ನೀಡಿರುವುದನ್ನು ಈ ಕೆಳಕಂಡ ಯಾವ ಅಂಶದ ಮೇಲೆ ಸಮರ್ಥಿಸಿಕೊಳ್ಳಬಹುದೆಂದರೆ ಅಂತ ಇದೆ ಇಲ್ಲಿ. ಈ ಕೆಳಕಂಡ ಯಾವ ಅಂಶದ ಮೇಲೆ ಸಮರ್ಥಿಸಿಕೊಳ್ಳಬಹುದೆಂದರೆ ಅಂತ ಇದೆ. ಮಕ್ಕಳ ಅಪಸಾಮಾನ್ಯ ವರ್ತನೆಯನ್ನು ತಡೆಗಟ್ಟಲು, ಮಕ್ಕಳಲ್ಲಿ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ, ಮಕ್ಕಳ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು, ಮಾನವನ ಸ್ವರೂಪದಲ್ಲಿ ತಾತ್ವಿಕ ಹಾಗೂ ಸಾಮಾಜಿಕ ಒಳನೋಟವನ್ನು ಪಡೆಯಲು ಅಂತ ಇದೆ. ಈ 133ನೇ ಪ್ರಶ್ನೆಗೆ ಸರಿಯಾದಂಥ ಆನ್ಸರ್ಸ್ ಬಂದು ಆಪ್ಷನ್ 3 ಇದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ 3 ಇದೆಯಲ್ಲ, ಫಸ್ಟು ಅದನ್ನು ರೈಟ್ ಆನ್ಸರ್ ಮಾರ್ಕ್ ಮಾಡ್ಕೊಳ್ಳೋಣ ಈಗ. It's very important ಇದು. ನೋಡಿ ಇಲ್ಲಿದೆ, ನೋಡಿ ಇಲ್ಲಿ, ಮಕ್ಕಳ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು, ವಿಕಾಸ ಸರಿಯಾದ ದಾರಿಯಲ್ಲಿ ನಡೆಯುವಂತೆ ಮಾಡಲು ಅಂತ. ಸೊ ಈ ಒಂದು ಆಪ್ಷನ್ನು ಪ್ರಶಿಕ್ಷಕರ ಶಿಕ್ಷಣದಲ್ಲಿ ಮನೋವಿಜ್ಞಾನಕ್ಕೆ ಒತ್ತು ನೀಡುವುದನ್ನು ಈ ಒಂದು ಅಂಶದ ಮೇಲೆ ನಾವು ಇಲ್ಲಿ ಸಮರ್ಥಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು, ಓರ್ವ ಶಿಕ್ಷಕರಾಗಿ, ಅಂದರೆ ಒಬ್ಬ ಶಿಕ್ಷಕನಾಗಿ ನಿಮ್ಮ ತರಗತಿಗೆ ವಿದ್ಯಾರ್ಥಿಗಳು ಹಾಜರಾಗದಿದ್ದರೆ ಏನು ಮಾಡ್ತೀರಾ ಅಂತ. ನೀವು ನಿಮ್ಮ ಕ್ಲಾಸ್ ರೂಮ್ಗೆ ಸ್ಟೂಡೆಂಟ್ಸ್ ಬರಲಿಲ್ಲ ಅಂದರೆ ನೀವೇನು ಮಾಡ್ತೀರಾ ಅಂತ. ತರಗತಿಗೆ ಗೈರು ಹಾಜರಾದ ವಿದ್ಯಾರ್ಥಿಗಳಿಗೆ ಬೈಯುವಿರಿ, ವಿದ್ಯಾರ್ಥಿಗಳ ಪ್ರಸ್ತುತ ಮನೋಭಾವದ ಬಗ್ಗೆ ಸಮಾಧಾನದಿಂದ ಆಲೋಚಿಸುವಿರಿ, ಆಸಕ್ತಿಕರ ಬೋಧನಾ ತಂತ್ರಗಳನ್ನು ಬಳಸಿಕೊಳ್ಳುವ ಬಗ್ಗೆ ಆಲೋಚನೆ ಮಾಡುವಿರಿ, ಅವರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಪರಿಹರಿಸಲು ಪ್ರಯತ್ನಿಸುವಿರಿ. ಭಾಳ ಸಿಂಪಲ್ ಆಗಿದೆ.
ನಾವೇನು ಮಾಡಬೇಕು, ಬೈಯೋದಾಗಲಿ, ಅವನಿಗೆ ಏನಾದರೂ ಮಾಡಿ ಮನಸ್ಸು ನೋಯಿಸೋದಾಗಲಿ ಅಥವಾ ಪನಿಷ್ಮೆಂಟ್ ಮಾಡೋದಾಗಲಿ ಇದು ಯಾವುದೂ ಮಾಡಬಾರ್ದು. ಅವನಿಗೇನು ಸಮಸ್ಯೆ ಆಗಿದೆ ಬರದೇ ಇರಲಿಕ್ಕೆ ಅದನ್ನು ಅರ್ಥ ಮಾಡ್ಕೊಂಡು ಏನು ಮಾಡಬೇಕು, ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆಗ ಆಟೋಮ್ಯಾಟಿಕಲಿ ಅವನು ಅಬ್ಸೆಂಟ್ ಆಗದೆ ಬರ್ತಕ್ಕಂಥ ಪ್ರಯತ್ನ ಅಂತೂ ಮಾಡೇ ಮಾಡ್ತಾನೆ. ಸೊ ನೆಕ್ಸ್ಟು ಕೊನೆಯ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳ ಮೊದಲನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಾಗೆ ಕೊನೆಯ ಪ್ರಶ್ನೆ, ಆ ಒಂದು ಪಾಠದ ಲಾಸ್ಟ್ ವಿಡಿಯೋ ಸೆಷನ್ ಇದು. ನೆಕ್ಸ್ಟ್ ವಿಡಿಯೋ ಸೆಷನ್ಗಳಲ್ಲಿ ಅಲ್ಲಿ ಸುಮಾರು ನೆಕ್ಸ್ಟ್ MCQ term ಬಂದಾಗ ನಿಮಗೆ ಮತ್ತೊಂದು ಪಾಠವನ್ನು ಅಲ್ಲಿ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಅವಾಗ ಇದು ಲಾಸ್ಟ್ ಪ್ರಶ್ನೆ, ಇದು ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳಿಗೆ ಸಂಬಂಧಪಟ್ಟ ಹಾಗೆ 135ನೇ ಪ್ರಶ್ನೆ. ರಾಷ್ಟ್ರೀಯ ಪ್ರಶಿಕ್ಷಣ ಪರಿಷತ್ನ ಪ್ರಮುಖ ಗುರಿ ಅಂತಿದೆ. ರಾಷ್ಟ್ರೀಯ ಪ್ರಶಿಕ್ಷಣ ಪರಿಷತ್ನ ಪ್ರಮುಖ ಗುರಿ ಏನು ಅಂತ. ಶಿಕ್ಷಣ ಕಾಲೇಜುಗಳನ್ನು ತೆರೆಯುವುದು, ಶಿಕ್ಷಣದಲ್ಲಿ ಸಂಶೋಧನೆಯನ್ನು ಉತ್ತೇಜಿಸುವುದು, ಶಿಕ್ಷಣ ಕಾಲೇಜುಗಳ ಗುಣಮಟ್ಟವನ್ನು ಕಾಪಾಡುವುದು, ಶಿಕ್ಷಣ ಕಾಲೇಜುಗಳಿಗೆ ಅನುದಾನವನ್ನು ನೀಡುವುದು. ಸೊ ಆಪ್ಷನ್ ಸಿ ಇದೆಯಲ್ಲ, ಇದಕ್ಕೆ it's a right answer. ಇದು ಆಪ್ಷನ್ ಸಿನ ಮೊದಲು ಮಾರ್ಕ್ ಮಾಡೋಣ ಯಾವುದು ಅಂತ ಇಲ್ಲಿ. Option C is the right answer, ಶಿಕ್ಷಣ ಕಾಲೇಜುಗಳ ಗುಣಮಟ್ಟವನ್ನು ಕಾಪಾಡುವುದು. ಸೊ ಇಲ್ಲಿಗೆ ನಿಮಗೆ ಈ ಒಂದು ಕಂಪ್ಲೀಟ್ 3 ವಿಡಿಯೋ ಸೆಷನ್ಗಳಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳಿಗೆ ಸಂಬಂಧಪಟ್ಟ ಹಾಗೆ ಮೊದಲನೇ ಟಾಪಿಕ್ಗೆ ಸುಮಾರು 120ರಿಂದ ಸುಮಾರು 135 ಪ್ರಶ್ನೆಗಳಿಗೆ MCQ ಸರಿಯಾದಂಥ ಉತ್ತರಗಳು ನಿಮಗೆ ಸಿಕ್ಕಿದೆ. ನೀವು ಇದೇ ಥರ ಇವೆಲ್ಲವನ್ನು ರಿವಿಷನ್ ಮಾಡ್ಕೊಳ್ಳಿ ಪ್ರತಿಯೊಂದು ವಿಡಿಯೋವನ್ನು. ಸೊ I think ನಿಮಗೆ ಈ ವಾಯ್ಸನ್ನು ಸ್ಪೀಡ್ ಮಾಡ್ಕೊಬಿಡಿ. ನೀವು ವಿಡಿಯೋ ನೋಡಬೇಕಾದ್ರೆ ನಾನೆಲ್ಲ ನೀಟಾಗಿ ಇದನ್ನು ಓದ್ಕೊಂಡು ಆನ್ಸರ್ ಮಾಡಿರ್ತೀನಿ ನಾನು ಸರಿಯಾದಂಥ MCQವನ್ನು. ನೀವು ಮತ್ತೆ ಮತ್ತೆ ನೋಡಬೇಕಾದ್ರೆ ನಿಮಗೆ ಕಿರಿಕಿರಿ ಅಂತ ಅನ್ಸಿದ್ರೆ ದಯಮಾಡಿ ವಾಯ್ಸ್ ಸ್ಪೀಡನ್ನು ಜಾಸ್ತಿ ಮಾಡಿಕೊಂಡು ಸ್ಪೀಡಾಗಿ ನೋಡ್ಕೊಳ್ಳಿ. ಅದು ನಿಮ್ಗೇನಾಗುತ್ತೆ, ರಿವಿಷನ್ ಆಗುತ್ತೆ ಬೇಗ ಬೇಗ, ಆಯಿತಾ? ಸೊ ನಿಮಗೆಲ್ಲ ಒಳ್ಳೇದಾಗಲಿ. ಸೊ ಮುಂದಿನ ಸೆಷನಲ್ಲಿ ಇಮಿಡಿಯೇಟು ಎಗೇನ್ ಸಿಗ್ತಾ ಹೋಗ್ತೀನಿ. TET exam ತನಕನೂ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ನಿಮಗೆ MCQ ಆಗಿರ್ಬೋದು ಅಥವಾ ಕ್ವಶನ್ ಪೇಪರ್ಸ್ ಅನಾಲಿಸಿಸ್ ಆಗಿರ್ಬೋದು, ಕ್ವಶನ್ ಬ್ಯಾಂಕ್ನ ನಿಮಗೆ ಮಾಡೋದಾಗಿರ್ಬೋದು, ಏನೆಲ್ಲ ಆಗುತ್ತೆ ಎಲ್ಲವನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ ಖಂಡಿತವಾಗ್ಲೂ ನಮ್ಮಿಂದ ಆಗುತ್ತೆ. ಸೊ ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಏನಪ್ಪ ಅಂದರೆ, ದಯಮಾಡಿ ನನ್ನ ಎಲ್ಲ ಪ್ರತಿಯೊಂದು ವಿಡಿಯೋ ಸೆಷನ್ನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಹೊಸ ವಿಡಿಯೋ ನೋಟಿಫಿಕೇಷನ್ ಬೇಕು ಅಂದರೆ ನೀವು ಮರೀದೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸೆಷನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಧನ್ಯವಾದ.